ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಕಿನ್ನಾಳ್ ರಾಜ್ ಅಂತ, ಸಿನಿಮಾ ಸಾಹಿತಿ. ಈ ಚಿತ್ರದಲ್ಲಿ ಒಂದು ಹಾಡು ಬರೆದಿದ್ದೀನಿ. ಸಿನಿಮಾ ಬಂದ್ಬಿಟ್ಟು ರೋಣ, ಒಂದು ಗ್ರಾಮೀಣ ಪ್ರದೇಶದಲ್ಲಿ ನಡೆಯುವಂಥ ತಂದೆ ಮಗನ ಘಟನೆ. ತಂದೆ ಊರಿಗೇನು ಕಷ್ಟಪಡ್ತಾರೆ, ಜೊತೆಗೆ ಮಗ ಅವ್ರಿಗೇನು ಬೆನ್ನೆಲುಬಾಗಿ ನಿಂತಿರ್ತಾರೆ, ಅವರಿಬ್ಬರು ಸಂಬಂಧ ಹೇಳೋದನ್ನ ಒಂದು ಘಟನೆನ, ಜೊತೆಗೆ ಅವ್ರ ಎಮೋಷನ್ ಬಾಂಡಿಂಗ್ ಎಲ್ಲ ಇದೆ. ಒಂದು ಸಿನಿಮಾದಲ್ಲಿ ಕೆಲವೊಂದು ಆಲ್ಮೋಸ್ಟ್ ತಿರುವುಗಳಿದೆ. ಸಿ ಟಿ ಆರ್ ಸಿನಿಮಾ ಅಂತ ಹೇಳ್ಬೋದು. ಕೆಲವು ನಿರ್ದೇಶಕರು ವಿಷಯಗಳನ್ನ ಹೇಳೋದಕ್ಕಿಂತ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿರ್ತಾರೆ. ಕೆಲವು ಜನ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ತೋರಿಸಿರ್ತಾರೆ ತೋರಿಸಿರ್ತಾರೆ ಬಟ್ ವಿಷಯ ಹೇಳಲ್ಲ. ಡೈರೆಕ್ಟರ್ ತುಂಬ ವರ್ಕ್ ಚೆನ್ನಾಗಿ ಮಾಡಿದ್ದಾರೆ, ಸ್ಕ್ರಿಪ್ಟ್ ವರ್ಕು ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಟೆಕ್ನಿಷಿಯನ್ಸ್ ಎಲ್ಲರೂ ಒಂದು ಒಳ್ಳೆ ವರ್ಕ್ ಮಾಡಿದ್ದಾರೆ. ಆ್ಯಂಡ್ ಈ ಮುಂಚೆ ಸರ್ಗೆ, ಶರತ್ ಸರ್ಗೆ ಬಜಾರ್ ಸಿನಿಮಾದಲ್ಲಿ ಸಾಂಗ್ ಬರ್ದಿದ್ದೆ, ಒಂದೂರಲ್ಲಿ ಒಬ್ಬ ಯಜಮಾನ. ಆ್ಯಂಡ್ ಅಗೇನ್ ಇಲ್ಲಿ ಜೊ ಒಂದು ತಂದೆ ಮಗನ ಸಂಬಂಧ ಕುರಿತು ಒಂದು ಸಾಂಗ್ ಬರ್ದಿದ್ದೀನಿ. ತಂಡಕ್ಕೆ ಒಳ್ಳೇದಾಗಲಿ. Thank you sir.
ನಾವು ಭಾಳ ಕಷ್ಟಪಟ್ಟು ಯುನೋ ಮ್ಯೂಸಿಕ್ ಆಮೇಲೆ ಸಂಗೀತ, ಬೇಸಿಕಲಿ ಸಂಗೀತ ಮಾಡಿದ್ದೀವಿ for the film, and I hope you all will love it. Thank you so much. Need all your blessings. Thank you. I think almost ನಾಲ್ಕು ಸಾಂಗ್ಸ್ ಇದೆ ನಮ್ಮ ಸಿನಿಮಾದಲ್ಲಿ. ಎಸ್, I think ನಾವು ಒಂದು ಹಾಡು ಕುನಾಲ್ ಗಾಂಜಾವಾಲೆಯಿಂದ ಹಾಡಿಸಿದ್ದೀವಿ. Then Kailash Kher ಅವರು ಒಂದು ಹಾಡು ಹಾಡಿದ್ದಾರೆ. We have Anthony Dasan ಅವರು ಇನ್ನೊಂದು ಒಂದು, ಆ್ಯಂಡ್ ಸಿದ್ಧಾರ್ಥ್ ಬೆಲ್ಲಮನೆ ಇನ್ನೊಂದು ಸಾಂಗ್ ಹಾಡಿದ್ದಾರೆ ಸರ್. ಆ ದೇವಿ ಮೇಲೆ ಒಂದು ಹಾಡಿದೆ ಸರ್. ಎಸ್ ಸರ್, ಎಸ್, ಅವರು ಕೈಲಾಶ್ ಖೇರ್ ಅವರು ಹಾಡಿದ್ದಾರೆ ಸರ್. Yes sir.
Sir ಇಲ್ಲ, ನನಗೆ ಬಂದಿರೋದು ಆ್ಯಕ್ಚುಲಿ ಸೆಂಟಿಮೆಂಟ್ ಅಂದ್ಬಿಟ್ಟು ಫಿಕ್ಸ್ ಆಗಿಬಿಟ್ರು ಸರ್ ಜನ ಕೆಲವರು. ಹಂಗಾಗಿ ಇದರಲ್ಲಿ ಬಂದ್ಬಿಟ್ಟು ಒಂದು ತಂದೆ ಮಗನ ಸಂಬಂಧ ಜೊತೆಗೆ ಒಂದು ಸಿಚುವೇಶನ್ ಹೇಳಂಗಿಲ್ಲ. ಆ್ಯಕ್ಚುಲಿ ಮೇನ್ ಥೀಮೇ ಅದು. ಆ್ಯಕ್ಚುಲಿ ಆ ಸಿನಿಮಾದಲ್ಲಿ ಖಂಡಿತ ತಮ್ಗೆ ಇಷ್ಟ ಆಗುತ್ತೆ. ಒಂದು ಊರಿನ ಜನ ತಂದೆ ಬಗ್ಗೆ ಏನು ಗೌರವ ಇಟ್ಕೊಂಡಿರ್ತಾರೆ, ಅವ್ರ ಬಾಂಡಿಂಗ್ ಏನನ್ನೋ ಹೇಳುವಂಥ ಒಂದು ಹಾಡು ಸರ್. ಆ್ಯಕ್ಚುಲಿ <laughs> ಏನೋ ಗೊತ್ತಿಲ್ಲ ಸರ್.
ದೇವಿ ಸರ್ ನಾಗೇಂದ್ರ ಪ್ರಸಾದ್ ಸರ್ ಬರ್ದಿದ್ದಾರೆ ಸರ್.
ತಂಡದ ಪರಿಚಯ ಮಾಡ್ಕೊಡಿ ಸರ್, ಯಾರು ಏನೇನು ಕೆಲಸ ಮಾಡಿದ್ದಾರೆ.
ಸರ್ ಇವರು ಆದಿ ಸರ್ ಅಂತೇಳಿ ನಮ್ಮ ಡೈಲಾಗ್ ಮತ್ತು ಸ್ಕ್ರೀನ್ ಪ್ಲೇ ಬರ್ತಾಯಿದ್ದಾರೆ ಸರ್. ಮ್ಯೂಸಿಕ್ ಹೌದು ಸರ್, ಆದಿ ಮೂರ್ತಿ ಅಂತೇಳಿ.
ಆದೀಶ್ವರ್ ಸರ್ ಒಂದೆರಡು ಮಾತುಗಳನ್ನ ಆಡ್ಬೇಕು ಪ್ಲೀಸ್. ಚಿತ್ರಕಥೆ ಸಂಭಾಷಣೆ ಬರ್ದಿರೋರು ಆದೀಶ್ವರ್ ಸರ್.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ನಮಸ್ಕಾರ. ಸ್ಪೆಷಲಾಗಿ ಮಾಧ್ಯಮ ಮಿತ್ರರಿಗೆ ನಮಸ್ಕಾರ. ಸೊ ಫಸ್ಟು ರಮೇಶ್ ಅನ್ನೋರು ಗೈರ್ಹಾಜರಾಗಿದ್ದಾರೆ ಅಂತ ಅನಿಸ್ತದೆ. ಕತೆ ಲೈನನ್ನು ಕೊಟ್ಟಿರ್ತಕ್ಕಂಥ ವ್ಯಕ್ತಿ. ಸೊ ಫಸ್ಟು ಈ ಕತೆ ಲೈನ್ ನನ್ನ ಹತ್ರ ಬಂದಾಗ ನನಗೆ ಅದು ಚಾಲೆಂಜ್ ಆಗಿ ಅನಿಸ್ತು. ಯಾಕಂದರೆ ಅದ್ಭುತವಾದತಕ್ಕಂಥ ಲೈನ್ ಅದು. ಬಹುಶಃ ನಾವೇನು political moralities, social moralities, economic moralities ಅಂತ ಅನ್ನೋದು ಏನಿದೆ ನಮ್ಮ ಜೀವನದ ಪಬ್ಲಿಕ್ ಅನ್ನೋರ ಜೀವನದಲ್ಲಿ ಏನೇನು ಬರುತ್ತೆ, ಸೊ ಆ ಇದರಲ್ಲಿ ಇಟ್ಕೊಂಡಿರ್ತಕ್ಕಂಥ ಒಂದು ಲೈನು. ಸೊ ನನ್ನ ಕೈಗೆ ಬಂದಾಗ ಅದು ತುಂಬ ಅದ್ಭುತ ಅಂತ ಅನಿಸ್ತು, ನನಗೆ ತುಂಬ ಚಾಲೆಂಜಾಗಿ ಅನಿಸ್ತು. ಸೊ ಅದಕ್ಕೆ ನಿರ್ದೇಶಕರು ಮತ್ತು ಪ್ರೊಡ್ಯೂಸರ್ ಅವರೆಲ್ಲ ಕೂಡ ತುಂಬ ಸಪೋರ್ಟ್ ಮಾಡಿದ್ರು. ಆ ಸಪೋರ್ಟ್ ಇದರಿಂದಾಗಿ ಅದ್ಭುತವಾಗ್ತಕ್ಕಂಥ ಡೈಲಾಗುಗಳು, ಸ್ಕ್ರೀನ್ ಪ್ಲೇ ಬಂದಿದೆ ಅಂತ ನನಗೆ ಅನಿಸ್ತಾ ಇದೆ. ಅದೇ ಸಂದರ್ಭದಲ್ಲಿ ಆ ಕಲಾವಿದರು, ದೊಡ್ಡ ದೊಡ್ಡ ಕಲಾವಿದರು ಲೋಹಿತ ಸರ್ ಅವರು ಮತ್ತು ಪ್ರತಿಯೊಬ್ಬರು ಕೂಡ ಅದನ್ನು ಮೆಚ್ಚುಗೆ ಪಟ್ಟು ಅದಕ್ಕೆ ತಕ್ಕಂತೆ ಅವ್ರು ನಟನೆ ಮಾಡಿ ಅದನ್ನು ಒಂದು ರೇಂಜ್ಗೆ ತಗೊಂಡೋಗಿದ್ದಾರೆ. ಇದು ಒಂದು ಒಳ್ಳೆಯ ಚಿತ್ರ ಆಗಿ ಗೆಲ್ಲುತ್ತೆ ಅನ್ನೋ ಒಂದು ವಿಶ್ವಾಸ ನಮಗಿದೆ.